79ನೇ ಸ್ವತಂತ್ರ ದಿನಾಚರಣೆ. ನಾಡಿನ ಸಮಸ್ತ ಜನತೆಗೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಕ್ರಾಂತಿ ಸಮಾಚಾರ ಇದೇನು ಮಾಧ್ಯಮ ಐತಲ್ಲ, ಇವತ್ತಿಗೆ ಒಂದು ವರ್ಷ ಮುಗಿಸಿ ಎರಡನೇ ವರ್ಷ ಪಾದಾರ್ಪಣೆ ಮಾಡಾಕತ್ತಾರೆ. ಆಮೇಲೆ ಈ ಸಮಾಜದಲ್ಲಿ ಏನೂ ಆಗು ಹೋಗುಗಳನ್ನೆಲ್ಲ ನಿಷ್ಪಕ್ಷವಾಗಿ ಅವರು ತೋರ್ಸಾಕತ್ತಾರೆ. ಇದೇ ರೀತಿ ಏನೈತಲ್ಲ, ಈ ಕ್ರಾಂತಿ ಸಮಾಚಾರ ಮಾಧ್ಯಮದವ್ರು ಐತಲ್ಲ, ಯಶಸ್ವಿಯಾಗಿ ಬೆಳೀಲಿ ಅಂತ ನಾನು ಹಾರೈಸ್ತೀನಿ. ಈ ಮುಂಬರುವಂಥ ದಿನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇದು ಬೆಳೀಲಿ ಅಂಥೇಳಿ ನನ್ನ ಆಸೆ. ನನ್ನ ಹೆಸರು ರಾಜಶೇಖರ್ ಕಮ್ತಿ, ವಾರ್ಡ್ ನಂಬರ್ 4 ಕಾರ್ಪೊರೇಟ್ರು.
ಸಮಸ್ತ ನಾಡಿನ ಜನತೆಗೆ 79ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಕ್ರಾಂತಿ ಸಮಾಚಾರ ಎಂಬ ಚಾನಲ್ ಏನೈತಿ, ಸುಮಾರು ಒಂದು ವರ್ಷದಿಂದ ಯಾವುದೇ ಆಸೆ ಮತ್ತು ಆಕಾಂಕ್ಷೆಗಳಿಗೆ ಒಳಗಾಗದೆ ಮತ್ತು ಧೈರ್ಯ ಮತ್ತು ಸಾಹಸದಿಂದ ಅತ್ಯಂತ ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ಎಲ್ಲ ಒಳ್ಳೆಯ ಸುದ್ದಿ ಹಾಗೂ ಕೆಟ್ಟ ಸುದ್ದಿ, ಅಂದ್ರೆ ಕೆಟ್ಟ ಸುದ್ದಿ ಅಂತಂದ್ರೆ ಏನು, ಎಲ್ಲಿ ಅನ್ಯಾಯ ಆಕತಿ ಅದನ್ನ ಎತ್ತಿ ತೋರಿಸುವಂಥದ್ದಾಗಲಿ ಮತ್ತು ಯಾರು ಅನ್ಯಾಯ ಮಾಡ್ತಿರ್ತಾರ ಅವ್ರ ಬಗ್ಗೆ ಯಾವುದೇ ಒಂದು ಧೈರ್ಯಗೆಡದೆ ತೋರಿಸುತ್ತಾ ಅತ್ಯಂತ ನಮ್ಮ ಧಾರವಾಡ ಸಮಾನ ಮನಸ್ಕರ ಗೆಳೆಯರ ಬಳಗಕ್ಕೆ ಹಾಗೂ ಧಾರವಾಡದ ಸಮಸ್ತ ನಾಗರಿಕರಿಗೆ ಧೈರ್ಯವಾಗಿ ನಿಂತು ಎಲ್ಲ ವಿಷಯಗಳನ್ನ ಅತ್ಯಂತ ಪ್ರಾಮಾಣಿಕವಾಗಿ ತಿಳಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಧಾರವಾಡ ವತಿಯಿಂದ ಹಾಗೂ ಧಾರವಾಡ ಸಮಾನ ಮನಸ್ಕರ ಗೆಳೆಯರ ಬಳಗದ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ನನ್ನ ಹೆಸರು ಶಂಕರ್ ಕೊಟ್ರಿ, ಧಾರವಾಡ ನಾಗರಿಕ ಹಿತರಕ್ಷಣಾ ಸಮಿತಿಯ ಗೌರವ.
ನಾಡಿನ ಸಮಸ್ತ ಜನತೆಗೆ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇಂದು ನಮ್ಮ ಆತ್ಮೀಯ ಮಿತ್ರರಾದಂಥ ಬಸವರಾಜ್ ಬೂದಿಯಾಳ್ ಅವರ ಸಾರಥ್ಯದಲ್ಲಿ ಕ್ರಾಂತಿ ಸಮಾಚಾರ ಶುರುವಾಗಿ ಒಂದು ವರ್ಷ ಮುಗೀತು. ಈಗ ಎರಡನೇ ವರ್ಷಕ್ಕೆ ಪಾದಾರ್ಪಣೆಯಾಗಿದೆ. ನಮ್ಮ ಬಸವರಾಜ ಬೂದಿಯಾಳ್ ಅವರು ಕ್ರಾಂತಿ ಸಮಾಚಾರವನ್ನು ಶುರು ಮಾಡಿ ಒಂದು ವರ್ಷದಲ್ಲಿ ಸಾಕಷ್ಟು ಜನಮನ ಗೆದ್ದಿದ್ದಾರೆ. ಹಾಗೆ ಈ ಮುಂದೆ ಬರುವ ದಿನಗಳಲ್ಲಿ ಸಾಕಷ್ಟು ಹೆಸರು ಮಾಡಿ ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಶುಭಾಶಯ ಕೋರ್ತೇನೆ.
ಜೈ ಭಾರತ್. ಇವತ್ತಿನ ದಿನ ದೇಶದ ಹೆಮ್ಮೆಯ ಇವತ್ತು 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭ ಸಂಭ್ರಮದಲ್ಲಿ ನಾಡಿನ ಪ್ರತಿ ಜನತೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನದ ವತಿಯಿಂದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹಾಗೆ ಇವತ್ತು ಕ್ರಾಂತಿ ಸಮಾಚಾರ ಧಾರವಾಡ ಇವತ್ತು ಅವರದ್ದು ಕೂಡ ಇವತ್ತು ಮೊದಲನೆಯ ವಾರ್ಷಿಕೋತ್ಸವ. ಈ ವಾರ್ಷಿಕೋತ್ಸವ ದಿನ ಅವರು ಈ ಪ್ರತಿ ಇಡೀ ವರ್ಷದ ಒಂದು ವರ್ಷದಲ್ಲಿ ಅವರು ಕೈಗೊಂಡಂತ ಕಾರ್ಯಕ್ರಮಗಳು ಹಾಗೆ ಜನರ ನಾಡಿ ನುಡಿಗಳಲ್ಲಿ ಅವರು ಪ್ರತಿ ಒಂದು ಹೆಜ್ಜೆಯನ್ನ ಇವತ್ತು ಜನರ ಸಮ್ಮುಖದಲ್ಲಿ ಇಟ್ಟಿದ್ದಾರೆ. ಹಾಗೆ ಅವರ ಒಂದು ಈ ಒಂದು ಸಮಾಚಾರದಿಂದ ಪ್ರತಿಯೊಬ್ಬರಿಗೆ ನ್ಯಾಯಯುತವಾದಂತಹ ಹೋರಾಟದಲ್ಲಿ ನ್ಯಾಯ ಸಿಕ್ಕಿದೆ, ಜನರಲ್ಲಿ ಆಶಾಭಾವನೆಯನ್ನು ಮೂಡಿದೆ. ಹೀಗೆ ಕ್ರಾಂತಿ ಸಮಾಚಾರ ಮುಂದೆ ಕರ್ನಾಟಕದಲ್ಲಿ ಅತಿ ಎತ್ತರ ಮಟ್ಟಕ್ಕೆ ಬೆಳೀಲಿ, ಆಶೋತ್ತರವಾಗಿ ಅವರಿಗೆ ಎಲ್ಲರೂ ಆಶೀರ್ವಾದ ಸಿಗಲಿ. ಹಾಗೆ ಅಲ್ಲಿ ಕ್ರಾಂತಿ ಸಮಾಜದಲ್ಲಿ ಕೆಲಸ ಮಾಡಿಸ್ತಕ್ಕಂಥ ಎಲ್ಲರಿಗೂ ಕೂಡ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಮತ್ತೊಮ್ಮೆ ಅವರಿಗೆ ಶುಭಾಶಯ ಕೋರಿ, ಈ ಕ್ರಾಂತಿ ಸಮಾಚಾರ ಒಂದು ಏನು ಚಾನಲ್ ಇದೆ, ಇದು ಅತಿ ಎತ್ತರಕ್ಕೆ ಬೆಳೀಲಿ ಅಂತ ನಮ್ಮ ಮುಖಾಂತರ, ಈ ಮುಖಾಂತರ ಅವ್ರಿಗೆಲ್ಲರಿಗೂ ಶುಭಾಶಯ ಕೋರುತ್ತಾ, ಕೃಷ್ಣಾತಿ ಬೆಲ್ಲಿ, ಕರ್ನಾಟಕ ರಕ್ಷಣಾ ವೇದಿಕೆ, ಸ್ವಾಭಿಮಾನಿ ಬಣ, ಧಾರವಾಡ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತೇಳಿ. ಇವತ್ತಿನ ದಿವಸ ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮ ಮಾಧ್ಯಮ ಆದಂಥ ಕ್ರಾಂತಿ ಸಮಾಚಾರವನ್ನು ಇವತ್ತಿನ ದಿವಸ ಒಂದು ವರ್ಷ ಪೂರೈಸಿದೆ. ಅಂದರೆ ಇವತ್ತು ಒಂದು ವರ್ಷ ಕಳೆದಿದೆ. ಅದಕ್ಕೆ ಅವರಿಗೆ ನಮ್ಮ ಸಂಘಟನೆಯಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣದಿಂದ ಅವರಿಗೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ. ಈ ಒಂದು ಕ್ರಾಂತಿ ಸಮಾಚಾರ ಧಾರವಾಡದ ವಿವಿಧ ಭಾಗಗಳಲ್ಲಿ ಜನರ ಪರವಾಗಿ ಸಾಕಷ್ಟು ಕಾರ್ಯಗಳನ್ನು ಮಾಡಿದೆ, ಜನರ ಪರವಾಗಿ ನಿಂತಿದೆ, ನ್ಯಾಯ ಒದಗಿಸ್ತಾ ಇದೆ. ಮತ್ತು ಇದರ ಒಂದು ವಿಚಾರವನ್ನು ಹೇಳಬೇಕಂತಂದರೆ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಈ ಕ್ರಾಂತಿ ಸಮಾಚಾರ ಜನರಿಗೆ ಸುದ್ದಿಗಳನ್ನು ತಲುಪಿಸೋದ್ರ ಮುಖಾಂತರ ಒಳ್ಳೆಯ ಒಂದು ಸಂದೇಶಗಳನ್ನು ನೀಡ್ತಾ ಇದೆ. ವಿದ್ಯಾರ್ಥಿಗಳ ಪರವಾಗಿ ಇರ್ಬೋದು, ವೃದ್ಧರ ಪರವಾಗಿ ಇರ್ಬೋದು, ಹಾಗೂ ಒಂದು ಏನು ರಾಜಕೀಯದಲ್ಲಿ ವ್ಯವಸ್ಥೆ ನಡೀತಾ ಇದೆ ಅದರ ವಿರುದ್ಧ ಇರ್ಬೋದು, ಏನೇ ಒಂದು ಅನ್ಯಾಯ ನಡೀತಾ ಇದ್ದರೂ ಕೂಡ ನ್ಯಾಯವನ್ನು ಒದಗಿಸುವಂಥ ಕೆಲಸ ಈ ಕ್ರಾಂತಿ ಸಮಾಚಾರ ಮಾಡ್ತಾ ಇದೆ. ಇದಕ್ಕೆ ನನಗೆ ಬಹಳ ಹೆಮ್ಮೆ ಇದೆ ಈ ಕ್ರಾಂತಿ ಸಮಾಚಾರದ ಬಗ್ಗೆ. ಯಾಕಂತಂದರೆ ಕಳೆದ ಒಂದು ವರ್ಷದಲ್ಲಿ ಸಾಕಷ್ಟು ವಿಚಾರಗಳನ್ನು ಎತ್ತುಕೊಂಡು ನ್ಯಾಯವನ್ನು ಒದಗಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಇದಕ್ಕೆ ನಾನು ತುಂಬು ಹೃದಯದಿಂದ ಇವತ್ತು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ನಾಡಿನ ಸಮಸ್ತ ಜನರಿಗೆ ಸ್ವಾತಂತ್ರ್ಯೋತ್ಸವದ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ, ಕ್ರಾಂತಿ ಸಮಾಚಾರ ಈ ಒಂದು ಕ್ರಾಂತಿ ಅನ್ನೋದು ಹೆಸರೊಳಗನೆ ಏನಪ್ಪ ಅಂದ್ರೆ ಇರುವಂಥದ್ದು. ಕ್ರಾಂತಿ ಅಂದರೆ ಉದ್ಭವ ಆಗುವುದು. ಇದು ಈ ಕ್ರಾಂತಿ ಸಮಾಚಾರ ಶುರುವಾಗಿ ಇವತ್ತಿಗೆ ಒಂದು ವರ್ಷ ಆಯಿತು. ಈ ಒಂದು ವರ್ಷದೊಳಗೆ ಎಲ್ಲ ಜನರ ಸಹಕಾರದಿಂದ ಏನಪ್ಪ ಅಂದ್ರೆ ಇದು ಕ್ರಾಂತಿ ಸಮಾಚಾರ ಈಗ ಬೆಳಿಲಿಕ್ಕತ್ತದ. ಇದನ್ನ ಎಲ್ಲರೂ ಕೂಡಿ ನೀವು ಏನಪ್ಪ ಅಂದ್ರೆ ಇಲ್ಲಿ ತನಕ ಈಗ ಹೆಂಗೆ ಒಂದು ವರ್ಷ ಬೆಳೆಸೀರಿ, ಹಂಗೆ ಮುಂದೂ ಏನಪ್ಪ ಅಂದ್ರೆ ಎಲ್ಲರೂ ಈ ಕ್ರಾಂತಿ ಸಮಾಚಾರ ಏನದ ಇದನ್ನ ಚಾನಲ್ನ ಏನಪ್ಪ ಅಂದ್ರೆ ಬೆಳೆಸ್ಬೇಕು. ಇದಕ್ಕೆ ಎಲ್ಲರದು ಸಹಾಯ ಸಹಕಾರ ಎಲ್ಲನೂ ಇರಬೇಕು. ಹಂಗೆ ಏನಪ್ಪ ಅಂದ್ರೆ ಈ ಕ್ರಾಂತಿ ಸಮಾಚಾರ ನಮ್ಮ ಬರೇ ಕರ್ನಾಟಕಕ್ಕಷ್ಟೇ ಅಲ್ಲ, ಪೂರ್ತಿ ದೇಶದ ತುಂಬ ಏನಪ್ಪ ಅಂದ್ರೆ ಕ್ರಾಂತಿ ಮಾಡಲಿ ಅಂಥೇಳಿ ಹೇಳ್ತಾ ಎಲ್ಲರಿಗೂ ಶುಭ ಕೋರಿ ಮತ್ತೊಮ್ಮೆ ಏನಪ್ಪ ಅಂದ್ರೆ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ನಾಡಿನ ಸಮಸ್ತ ಜನತೆಗೆ ಸ್ವಾತಂತ್ರ್ಯೋತ್ಸವ 79ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
Kranti Samachar news channel ಶುರುವಾಗಿ ಇವತ್ತಿಗೆ ಒಂದು ವರ್ಷ ಆಯಿತು. ಸಮಾಜದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡುತ್ತಾ ಬಂದಿದೆ. ಇನ್ನೂ ಹೆಚ್ಚಿನ ಸಮಾಜಮುಖಿ ಕೆಲಸವನ್ನು ಮಾಡಲಿ, ಭ್ರಷ್ಟರನ್ನು ಬೇಟೆಯಾಡಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಲಿ ಎಂದು ನಾನು ಶುಭ ಹಾರೈಸುತ್ತೇನೆ. ನಾನು ಸಂತೋಷ್ ಬಡಿಗೇರ್, ರಾಷ್ಟ್ರೀಯ ಅಧ್ಯಕ್ಷರು, ಅಖಿಲ ಭಾರತೀಯ ವಿಶ್ವಕರ್ಮ ಛಾತ್ರ ಯುವ ಸಂಘ, ದೆಹಲಿ.
ಮೊದಲನೇದಾಗಿ 79ನೇ ಸ್ವಾತಂತ್ರ್ಯೋತ್ಸವದ ನಾಡಿನ ಜನತೆಗೆ ಶುಭಾಶಯಗಳನ್ನು ಕೋರುತ್ತೇವೆ ಕ್ರಾಂತಿ ಸಮಾಚಾರ ವತಿಯಿಂದ. ಇವತ್ತಿನ ದಿವಸ ಕ್ರಾಂತಿ ಸಮಾಚಾರ ಪ್ರಾರಂಭವಾಗಿ ಒಂದು ವರ್ಷ ಪೂರ್ಣಗೊಳಿಸೇವಿ. ಅದಕ್ಕೆ ನಾಡಿನ ಸಮಸ್ತ ಜನತೆಯ ಸಹಕಾರ ಹಾಗೂ ವಿದ್ಯಾರ್ಥಿಗಳ ಬೆಂಬಲ, ರೈತರ ಬೆಂಬಲದಿಂದ ಕ್ರಾಂತಿ ಸಮಾಚಾರ ಇವತ್ತಿಗೆ ಒಂದು ವರ್ಷ ಪೂರೈಸಿದ್ದೇವೆ ನಾವು. ಹಾಗೂ ಇನ್ನು ಮುಂದಿನ ಮಟ್ಟದಲ್ಲಿಯೂ ಕ್ರಾಂತಿ ಸಮಾಚಾರ ಹೆಚ್ಚಿನ ಬೆಳವಣಿಗೆ ಆಗಲಿ ಅಂತ ಹೇಳಿ ನಮ್ಮೆಲ್ಲ ಟೀಮ್ಗಳಿಗೆ ನಾವು ಶುಭ ಕೋರುತ್ತೇನೆ. ಧನ್ಯವಾದಗಳು.